ಸ್ತ್ರೀಯರು ಇಷ್ಟಪಡುವಂಥ, ಸ್ತ್ರೀಯರು ಹೇಳುವಂಥ ವಾಕ್ಯಗಳನ್ನು ಒಂದು ವೇಳೆ ಹೇಳ್ತಾ ಇದ್ದೀರಾ ಸೇವಕರೇ, ದಂಡನೆ ಖಂಡಿತ ನಿಮಗೆ. ಅಪ್ಪ ಹೇಳಿದ ಮಾತನ್ನು ಮಕ್ಕಳು ಕೇಳಬೇಕು. ದೇವರ ಆತ್ಮನು ಏನು ಹೇಳ್ತಾರೋ, ನೀನು ಈ ಮಾತು ಈ ವಚನದಿಂದ ಈ ರೀತಿ ಮಾತಾಡಬೇಕು ಅಂತ ನೀನು ಮಾತಾಡ್ತಾ ಮಾತಾಡ್ತಾ ನೀನು ಪ್ರೇರೇಪಣೆ ಕೊಡ್ತಾರೆ. ನಾವು ಸಿದ್ಧ ಆಗೋದು ಒಂದು ರೀತಿ ಇರುತ್ತೆ, ಅಲ್ಲಿ ದೇವ್ರು ನಡೆಸೋದು ಒಂದು ರೀತಿ ಇರುತ್ತೆ. ಬಹಳ ಅದ್ಭುತವಾಗಿ ದೇವ್ರು ನಡೆಸ್ತಾರೆ. ಅದನ್ನ ಬಿಟ್ಟು ನನಗೆ ಸ್ತ್ರೀ ಏನೋ ಹೇಳಿದ್ದಾಳೆ, ಆತಳಿಗೆ ಏನೋ ಇಷ್ಟ ಅಂತ ಅಂದ್ಕೊಂಡು ಬೋಧನೆ ಏನಾದರೂ ದೇವ್ರ ವಾಕ್ಯ ಹೇಳುವುದನ್ನು ಬಿಟ್ಟು ಕಲ್ಪನೆ ಕಥನೆಗಳನ್ನು ಹೇಳಿದ್ರೆ ಖಂಡಿತ ಹೋಗೋದು ಮಾತ್ರ ಅಗ್ನಿಕುಂಡಕ್ಕೇನೆ. ಇದು ಮಾತ್ರ ಬರ್ದಿಟ್ಕೊಳ್ಳಿ. ದೇವರ ಆತ್ಮನನ್ನು ನಂದಿಸಬೇಡ್ರಿ ಪ್ರೇರೆ. ಪ್ರತಿ ಈ ವಚನ ಐತಲ್ಲ, ಪರಿಶುದ್ಧಾತ್ಮನ ಪ್ರೇರಣೆಯಿಂದ ಬರೆಯಲ್ಪಟ್ಟಿರೋದು. ಈ ವಚನವನ್ನು ಬಿಟ್ಟು ಬೇರೆ ಏನೋ ಬೋಧನೆ ಹೇಳು ಅಂತ ಅಂದ್ರೆ ಈ ವಾಕ್ಯದಲ್ಲಿರುವಂಥದ್ದನ್ನು ಒಂದನ್ನು ತೆಗೆದಾಕ್ಬಾರ್ದು ಮತ್ತು ಒಂದನ್ನು ಸೇರಿಸಬಾರ್ದು. ಇದಕ್ಕಿಂತ ಏನಾದರೂ ಹೆಚ್ಚು ಕಮ್ಮಿ ಮಾಡಿದ್ರೆ ಮಾತ್ರ ಇದರಲ್ಲಿ ಇರುವಂಥ ಶಾಪವೆಲ್ಲ ಹಾಕ್ತೀನಿ ಅಂತ ಹೇಳವ್ರೆ. ಶಾಪಗ್ರಸ್ತರಾಗಬೇಕಾ, ಆಶೀರ್ವಾದಕ್ಕೆ ಪಾತ್ರರಾಗಬೇಕಾ? ನಿಮ್ಮನ್ನು ನೀವೇ ವಿಚಾರಿಸಿಕೊಂಡ್ರೆ, ನಮ್ಮನ್ನು ನಾವೇ ವಿಚಾರಿಸಿಕೊಂಡ್ರೆ ನ್ಯಾಯ ವಿಚಾರಣೆಗೆ ಗುರಿ ಆಗೋದಿಲ್ಲ ಅಂತ ದೇವರ ಆತ್ಮ ಸ್ಪಷ್ಟವಾಗಿ ಬರೆಸಿದ್ದಾರೆ. ಓಕೆನಾ? ಅಬ್ರಹಾಮನ ಅಬ್ರಹಾಮನು ಸಾರಳ ಮಾತನ್ನು ಕೇಳಿ ತಪ್ಪು ಮಾಡಿದ ಹಾಗೆ ಈ ದಿನ ಪ್ರೇರೆ ಯುದ್ಧಗಳು, ಕಾದಾಟಗಳು ಪ್ರೇರೆ. ಅವರಿಂದ ಹುಟ್ಟಿದಂಥ ಸಂತಾನದಿಂದ ಎಷ್ಟೋ ಜಗಳಗಳು, ಕಾದಾಟಗಳು ನಡೀತಾ ಇದೆ ಈ ದಿನದವರೆಗೂ. ಇದುವರೆಗೂ ಸಮಾಧಾನ ಇದೆಯಾ? ಇಲ್ಲ, ಸಮಾಧಾನ ಇಲ್ಲ ಪ್ರೇರೆ. ಅದಕ್ಕೆ ದೇವರು ಆ ದಿನ ಹೇಳಿದರು, ನಂಬಿಕೆಯಿಂದ ಇರು, ಉಸುಬಿನಷ್ಟು ನಾನು ಆಕಾಶದ ನಕ್ಷತ್ರಷ್ಟು ನನ್ನ ಮಕ್ಕಳನ್ನು ಕೊಡ್ತೇನೆ. ಕೊಟ್ರ? ಇವತ್ತು ಈಗ ಈಗ ಅನಿಸ್ತದೆ ಸಾರಳಮ್ಮನಿಗೆ, ಅಯ್ಯೋ ಅವತ್ತು ನಾನು ಸ್ವಲ್ಪ ಸ್ವಲ್ಪ ನಾನು ಅವತ್ತು ಇದು ಬಿಟ್ಟಿದ್ರೆ ಆಗಲೂ ಮದುವೆ ಮಾಡಿಸ್ತಿದ್ದೀರಿ, ಇನ್ನೂ ನನಗೆ ಎಷ್ಟೋ ದೇವ್ರ ಮೂಲಕ ಹೊಗಳಿಕೆ ಪ್ರೈಸ್ ಬರ್ತಾಯಿತ್ತಲ್ಲ ಅಂತ ಈಗ ಅನಿಸ್ತಾ ಇರ್ತದೆ. ಅಬ್ರಹಾಮನವ್ರಿಗೂ ಅಷ್ಟೇ, ಸಾರಳಿಗೂ ಅಷ್ಟೇ, ಈ ಕಡೆ ಹವ್ವಳಿಗೂ ಅಷ್ಟೇ, ಆದಮನಿಗೆ ಹಣ್ಣು ಕೊಡದೇ ಇದ್ದಕ್ಕೆ ಅನೇಕ ಉದಾಹರಣೆಗಳು ಕೊಟ್ಟ ಪ್ರೇರೆ. ಹ್ಞೂ ಅವ್ರಿಗೆಲ್ಲ ಈಗ ಅನಿಸ್ತಾ ಇರ್ತದೆ, ಅವತ್ತು ಸ್ವಲ್ಪ ನಾವು ಯಾಮಾರ್ದು ಪ್ಯೂರಾಗಿ ದೇವ್ರ ಮಾತನ್ನು ಹಿಂಬಾಲಿಸಿದ್ರೆ ಇವತ್ತು ಪ್ಯೂರ್ಗೆ pure hundred hundred percent marks ಇರೋದು. ಈ ಟೈಮಲ್ಲಿ ಅಪನಂಬಿಕಸ್ಥರಾಗಿದ್ದಕ್ಕೆ ಒಂದು ಇಪ್ಪತ್ತು ಮಾರ್ಕ್ಸ್ ಲೆಸ್ ಆಗೋಯ್ತು. ಅದು ಇದು ಬಿಟ್ಟಿದ್ರೆ ಫಸ್ಟ್ ಕ್ಲಾಸಲ್ಲಿ ಪಾಸ್ ಆಗ್ತಾಯಿದ್ದು ಅಲ್ವಾ? ಆ ಕ್ವಶನ್ ನೆನಪು ಬರಲಿಲ್ಲ, ಪರೀಕ್ಷೆ ಬರಿಬೇಕಾದ್ರೆ ನೆನಪು ಬರಲಿಲ್ಲ, ಬೇರೆ ಟೈಮಲ್ಲಿ ನೆನಪು ಬರ್ತದೆ. ಹಾಗೆ ದೇವರು ಕೊಟ್ಟಂಥ ಮಾತನ್ನು ನೆರವೇರಿಸುವುದಕ್ಕೆ ತಡವಾದರೂ ನಂಬಿಕೆಯಿಂದ ಕಾದ್ಕೊಂಡಿರ್ಬೇಕು ಪ್ರೇರಣೆ. ಸೈತಾನನ್ ಬಹಳ ಕ್ರಿಮಿನಲ್. ದೊಡ್ಡ ದೊಡ್ಡ ಭಕ್ತರನ್ನೇ ದಾಳಿ ಮರಳಿಸಿದ್ದ ಆತನು ನಮ್ಮನ್ನು ನಿಮ್ಮನ್ನು ಮರಳಿಸ್ತಾ ಇಲ್ವಾ? ನೋಡಿ ಪ್ರೇರೆ, ಎಲ್ಲೆಲ್ಲಿ ನಾವು ದಾರಿ ಬಿಟ್ಟಿದ್ದೀವಿ, ಎಲ್ಲೆಲ್ಲಿ ದಾರಿ ತಪ್ಪೋಗಿದ್ದೀವಿ, ನಮ್ಮನ್ನು ನಾವು ವಿಚಾರಿಸ್ಕೊಳ್ಳೋಣ.
ಯಾವತ್ತು ನಿಮ್ಮ ನಿರ್ಧಾರ ನಿಮ್ಮ ಆಲೋಚನೆ ತೆಗೆದುಕೊಳ್ಳಿ, ದೇವರ ವಾಕ್ಯದ ನಿರ್ಧಾರ ತೆಗೆದುಕೊಳ್ಳಿ. ಮನೇಲಿ ಯಾರೋ ಹೇಳಿದ್ರು ಅಂದ್ಕೊಂಡು ತಪ್ಪಿನ ಮರೆದು ಅವ್ರು ಹೇಳುವಂಥ ಮಾತು ವಚನದಲ್ಲಿ ಇದೆಯಾ, ಅದ್ರ ಪ್ರಕಾರ ನಡ್ಕೊಂತ ಇದೆಯಾ, ನಂಬಿ ಪರವಾಗಿಲ್ಲ. ಸ್ತ್ರೀ ಆಗಿರ್ಬೋದು, ಚಿಕ್ಕ ಮಗು ಆಗಿರ್ಬೋದು, ಪ್ರೇರೆ ಚಿಕ್ಕ ಮಗು ಹೇಳಿದ್ರು ಒಳ್ಳೇದು ಹೇಳಿದ್ರೆ ಕೇಳಿ, ದೇವರ ವಾಕ್ಯಕ್ಕನುಸಾರವಾಗಿದ್ರೆ ಕೇಳಿ, ಖಂಡಿತ ಕೇಳಿ. ಚಿಕ್ಕ ಮಗು ಹೇಳಿದ್ರೆ ಪರವಾಗಿಲ್ಲ, ನಾಚಿಕೆನಾ ನಮಗೆ? ಚಿಕ್ಕ ಮಗು ಹೇಳ್ತಾ ಇದೆ ನಮಗೆ ಬುದ್ಧಿ ಕಲಿಸ್ತಾ ಇದೆ ಅನ್ನೋ ನಾಚಿಕೆನಾ? ರೋಡಲ್ಲಿ ನಡ್ಕೊ ಹೋಗ್ತಾ ಇರ್ತೀವಿ, ಮುಂದೆ ಗಲೀಜಿರುತ್ತೆ, ನಾವು ನೋಡಿರಲ್ಲ. ಚಿಕ್ಕ ಮಗು ನೋಡ್ಬಿಟ್ಟು ಅಂಕಲ್ ಆ ಕಡೆ ಹೋಗಿ ಗಲೀಜಿದೆ, ಅಥವಾ ಮೋರಿ ಇದೆ ಆ ಕಡೆ ಹೋಗಿ ಅಂಕಲ್ ಅಂತ ಅಂದ್ರೆ, ಏ ನೀನೇ ನನ್ಗೆ ಹೇಳೋದು, ಓಹೋ ನಾನು ಹೋಗೋದು ಹಿಂಗೆ ಅಂತ ಹೋದ್ರೆ ಗಲೀಜ್ ಮೇಲೆ ಕಾಲಿಡಬೇಕಾಗುತ್ತೆ ಅಥವಾ ಮೋರಿ ಒಳಗೆ ಬೀಳ್ಬೇಕಾಗುತ್ತೆ. ಅನೇಕ ಕಡೆ ಹಾಕಿರ್ತಾರೆ, ಬೋರ್ಡ್ ಹಾಕಿರ್ತಾರೆ, ಈ ದಾರಿ ಕೆಲಸಗಾರಿಕೆ ನಡೀತಾ ಇದೆ ಅಂದಾಗ ನಾವೇನ್ ಮಾಡಬೇಕು? ಏನ್ ಮಾಡಬೇಕು ಬೇರೆ? ಅಲ್ಲಿ ಎಚ್ಚರಿಕೆಯಿಂದ ಸೈಡಲ್ಲಿ ಹೋಗ್ಬೇಕು ಅಲ್ವಾ? ಎಚ್ಚರಿಕೆ ಅಂತ ಬೋರ್ಡ್ ಹಾಕಿರ್ತಾರೆ, ಸೈಡಲ್ಲಿ ಹೋಗ್ಬೇಕು. ನಾನು ಹೋಗೋದು ಹೆಂಗೆ ಅಂದ್ರೆ, ಅಲ್ಲಿ ಕೆಳಗಡೆ ಎಲ್ಲ ಬೇರೆ ಪಾಯ ತೆಗೆದು ರಾಡ್ಗಳು ಇಟ್ಟಿರ್ತಾರೆ, ರಾಡ್ಗಳು ಇರ್ತದೆ, ಅಲ್ಲಿ ಚುಚ್ಕೊಂಡು ಸಾಯ್ಬೇಕಾಗ್ತದೆ. ಎಲ್ಲೆಲ್ಲಿ ರಾಡ್ಗಳು ನುಗ್ಗಿ ಎಲ್ಲೆಲ್ಲಿಂದ ಬರುತ್ತೋ ಗೊತ್ತಿಲ್ಲ ಅಲ್ವಾ? ಎಚ್ಚರಿಕೆ ಅಂತ ಆದ್ಮೇಲೆ ಎಚ್ಚರಿಕೆಯಿಂದ ಇರಬೇಕು. ದೇವರು ಎಚ್ಚರಿಕೆ ಮಾತುಗಳನ್ನು ಬರ್ಸಿರುವಾಗ ಇದು ನಮ್ಮ ಮನೇಲಿ ಹೇಳ್ತಾ ಇರುವಂಥ ಸ್ತ್ರೀ ಆಗಿರ್ಬೋದು, ಪುರುಷರಾಗಿರ್ಬೋದು, ಇದು ವಾಕ್ಯಕ್ಕನುಸಾರವಾದಂಥ ಮಾತನ್ನು ಹೇಳ್ತಾ ಇದ್ದಾಳ ಇಲ್ವಾ? ಅವ್ರ ಮಾತನ್ನು ಕೇಳಬೇಕು. ಪ್ರಾರ್ಥನೆ ಜೀವಿತದಲ್ಲಿರಲ್ಲ, ಪ್ರಾರ್ಥನೆ ಏನಂತ ಗೊತ್ತಿರಲ್ಲ, ಇನ್ನೊಬ್ಬರ ಬಗ್ಗೆ ಕನಿಕರ ಇಲ್ಲ, ಭಕ್ತಿ ಇಲ್ಲ. ಇವ್ರ ಮಾತನ್ನು ಕೇಳೋದ್ರಲ್ಲಿ ನಮಗೆ ನ್ಯಾಯ ಇರುತ್ತಾ? ಇಂಥವ್ರ ಮಾತನ್ನು ಕೇಳಿದ್ರೆ ಅದು ಸತ್ಯವಾಗಿರುತ್ತಾ? ಇವರೇ ಸುಳ್ಳಲ್ಲಿ ಬದುಕ್ತಾ ಇರ್ತಾರೆ, ಇವರೇ ಮೋಸದಲ್ಲಿರ್ತಾರೆ. ಇವ್ರ ಮಾತನ್ನು ಕೇಳಿದ್ರೆ ನಾವು ಮೋಸ ಹೋಗ್ತೀವಿ ಬೇರೆ. ಅವರ ಫಲಗಳಿಂದ ಅವರನ್ನು ತಿಳ್ಕೊಳ್ರಿ. ಇನ್ನೊಂದು ವಿಷಯ ಹೇಳ್ತೇನೆ, ಫಲಗಳಿಂದ ತಿಳ್ಕೊಳ್ಳಿ. ಹತ್ತು ವರ್ಷ ಹದಿನೈದು ವರ್ಷ ಆದ್ರೂ ಮನೆ ಕುಟುಂಬದಲ್ಲಿ ಪ್ರಾರ್ಥನೆ ಜೀವಿತ ಇರಲ್ಲ, ಮಕ್ಳಿಗಾಗಿ ಹಾಡಾಡಕ್ ಬರಲ್ಲ. ಇಂಥವ್ರ ಮೇಲೆ ಸಭೆ ಕಟ್ಟಲ್ಪಡುತ್ತೆ. ಇಂಥವ್ರಿಗೆ ದೊಡ್ಡ ಹೆಡ್ ಆಗಿ ನಿಲ್ಸಿರ್ತಾರೆ. ಇವ್ರು ದೊಡ್ಡ ಹೆಡ್ಡು, ಇವ್ರ ಮೂಲಕ ನಾಲ್ಕು ಜನ ಮಾತು ಕೇಳಬೇಕು ಸೇವಕರು. ದೇವರ ಸೇವೆಗೋಸ್ಕರ ಪ್ರತಿಷ್ಠಿತರಾಗಿದ್ದವರು ಈ ಈ ಸುಳ್ಳು, ಈ ಒಂದು ಕಳ್ಳ ಭಕ್ತಿಯಲ್ಲಿ ಬದುಕ್ತಾರಂತ ಈ ಮನೆ ಕುಟುಂಬದ ಮೇಲೆ ಆಧಾರ ಕೊಡ್ಬೇಕಾ? ಕಳ್ಳ ಭಕ್ತಿಯಲ್ಲಿ ಜೀವಿಸ್ತಾರಂತ ಈ ಮನುಷ್ಯನ ಕುಟುಂಬವನ್ನು ನಂಬಿಕೊಂಡು ಜೀವನ ಮಾಡ್ಬೇಕಾ ಕ್ರೈಸ್ತರು? ಖಂಡಿತ ಇಲ್ಲ ಬೇರೆ. ಅವರ ಭಕ್ತಿ ಜೀವಿತ, ಅವರ ಫಲಗಳಿಂದ ಅವರನ್ನು ತಿಳ್ಕೊಳ್ಳಿ. ಪ್ರಾರ್ಥನೆಯ ಫಲ ಕೊಡ್ತಾ ಇದ್ದಾರಾ? ಅವ್ರ ಮಾತಿನಲ್ಲಿ, ಅವ್ರ ನಡೆಯಲ್ಲಿ, ಅವ್ರ ನುಡಿಯಲ್ಲಿ, ಅವ್ರ ಮನೆ ಕುಟುಂಬದಲ್ಲಿ ಭಕ್ತಿಯ ಜೀವಿತ ಇದೆಯಾ? ಭಯದಿಂದ ಬದುಕ್ತಾ ಇದ್ದಾರಾ ದೇವ್ರ ಕಂಡ್ರೆ? ಅಥವಾ ಹಣವನ್ನು ದೋಚ್ಕೊಳ್ಳೋದಕ್ಕೋಸ್ಕರ ಒಂದು ಪರಿಸ್ಥಿತಿಯಲ್ಲಿದ್ದಾರಾ? ಇದನ್ನು ಆಲೋಚನೆ ಮಾಡಿ ಒಬ್ಬನನ್ನ ನಿಲ್ಲಿಸಿ. ಯಾವನು ನಂಬೇಕಾದ್ರೆ ಜಾಗ್ರತೆ ಇರಬೇಕು. ಯಾರ್ಯಾರನ್ನ ನಂಬೋದಲ್ಲ ಪ್ರೇರೆ, ದೇವರ ದೇವರಿಗೋಸ್ಕರ ಬದುಕ್ತಾನೆ ಅಂತ ನೀವು ಆಲೋಚನೆ ಮಾಡಬೇಕು. ಆತನ ಆತ್ಮಿಕ ಜೀವಿತ ಹೇಗಿದೆ, ಪ್ರಾರ್ಥನೆ ಜೀವಿತ ಹೇಗಿದೆ, ಆಗ ನಾವು ಆಲೋಚನೆ ಮಾಡಬೇಕು ಆತನ ಬಗ್ಗೆ. ಏನು ವಿಚಾರಿಸಲ್ಲ ನಾವು, ಏನು ವಿಚಾರಿಸಲ್ಲ.
ಬೇಡ ಪ್ರಿಯರೇ, ಜ್ಞಾನವಂತರಾಗೋಣ. ಅರ್ಥ ಆಯ್ತಾ? ಸ್ತ್ರೀಯರ ಮಾತನ್ನು ಕೇಳಬೇಕಾದ್ರೆ ಬಹಳ ಜಾಗ್ರತೆಯಿಂದ ಇರಬೇಕು ನೀವು. ಒಂದು ಸೇವಕ ಅಮ್ಮನೇ ಆಗಿರ್ಬೋದು, ಫಾಸ್ಟ್ ಅಮ್ಮನೇ ಆಗಿರ್ಬೋದು, ಅವ್ರ ಮಾತು ಕೇಳಬೇಕಾದ್ರೆ ವಾಕ್ಯದಲ್ಲಿ ಇದೆಯಾ ಇಲ್ವಾ ಬಹಳ ಜಾಗ್ರತೆಯಿಂದ ಕೇಳಬೇಕು. ಅವರು ಕೆಲವರು ಇದ್ದಾರೆ ಪ್ರಿಯರೇ, ನಿಂತ್ಕೊಂಡ್ರೆ ಮಾತ್ರ ತುಂಬ ನಿಂತ್ಕೋತಾರೆ, ಬಲಿಷ್ಠವಾಗಿ ನಿಂತ್ಕೋತಾರೆ, ಯಾರು ಬಿಡಿಸಲಾಗದಂತೆ ನಿಂತ್ಕೋತಾರೆ. ಆದರೆ ಅದು ಬಹಳ ಕಡಿಮೆ ಜನ. ಸ್ತ್ರೀಯಲ್ಲಿ ಸ್ತ್ರೀಯನ್ನ ಮಾತನ್ನು ಕೇಳಿ ಬಿದ್ದವರು ಅನೇಕರಿದ್ದಾರೆ, ಮೋಸ ಹೋದವರು ಅನೇಕರಿದ್ದಾರೆ, ದಾರಿ ತಪ್ಪಿದವರು ಅನೇಕರಿದ್ದಾರೆ. ಪ್ರಪಂಚವು ಈ ದಿನ ಹಾಳಾಗ್ತಿರೋದು ಬಹಳ ಸ್ತ್ರೀಯರಿಂದ, ಬಹಳ ಪ್ರಿಯರೇ, ಸ್ತ್ರೀಯರಿಂದಲೇ. ಅವರ ನಡೆ ನುಡಿ ಪರಿಶುದ್ಧತೆಯಲ್ಲಿ ಬಹಳ ಬಿದೋಗಿದ್ದಾರೆ ಪ್ರಿಯರೇ, ಅವ್ರ ನಡವಳಿಕೆಯಲ್ಲಿ ಬಿದೋಗಿದ್ದಾರೆ ಬಹಳ ಜನ. ಹ್ಮ್ ಸ್ವಲ್ಪ ಜನ ಮಾತ್ರ ಪರಿಶುದ್ಧರಾಗಿ ನೀತಿವಂತರಾಗಿ ಜೀವಿಸ್ತಾ ಇದ್ದಾರೆ, ಮಾನಮರ್ಯಾದೆಯಿಂದ ಜೀವಿಸ್ತಾ ಇದ್ದಾರೆ. ಬಹಳ ಜನ ಬಿದೋಗಿದ್ದಾರೆ ಪ್ರಿಯರೇ. ಓಕೆನಾ? ಆ ಬಿದ್ದವರ ಸ್ಥಾನದಲ್ಲಿ ನಾವು ಇರಬಾರ್ದು. ನಮ್ಮ ನಾವು ವಾಕ್ ಇನ್ನೊಬ್ಬರ ಮಾತನ್ನು ಕೇಳಬೇಕಾದ್ರೆ ವಾಕ್ಯಕ್ಕನುಸಾರವಾಗಿದೆಯಾ ಆ ಮಾತನ್ನು ಕೇಳೋಣ. ವಾಕ್ಯಕ್ಕನುಸಾರವಾಗಿಲ್ವಾ ಅವ್ರು ಎಷ್ಟು ದೊಡ್ಡ ವ್ಯಕ್ತಿ ವ್ಯಕ್ತಿ ಆದರೂ ನಮ್ಗೆ ಬೇಕಾಗಿಲ್ಲ. ದೇವರಿಗಿಂತ ದೊಡ್ಡವರು ಯಾರಿಲ್ಲ ಪ್ರಿಯರೇ. ಸಾರಳ ಹಾಗೆ ಇನ್ನೊಂದು ಮದುವೆ ಮಾಡ್ಕೊಳ್ಳಿ, ಇನ್ನೊಂದು ಬಹಳ ಜನ ಇರ್ತಾರೆ. ಜಾಗ್ರತೆ. ಹೆಂಡತಿಯ ಮಾತನ್ನು ಕೇಳಿ ಮಕ್ಕಳಾಗಿಲ್ಲ, ಇನ್ನೊಂದಾಗ್ಲಿಲ್ಲ ಅಂದ್ಕೊಂಡು ಆಗೀಗ್ರೆ ಮಾತ್ರ ಜೀವನದಲ್ಲಿ ಸಮಾಧಾನ ಕಳ್ಕೊತೀರ, ನೆಮ್ಮದಿ ಕಳ್ಕೊತೀರ. ಅದು ಹಳೆ ಒಡಂಬಡಿಕೆ, ಆಗ ಆಜ್ಞೆಗಳಿರ್ಲಿಲ್ಲ, ಅರ್ಥ ಮಾಡ್ಕೊಳ್ಳಿ. ಮೋಶೆ ಕಾಲದಿಂದ ಆಜ್ಞೆಗಳು ಪ್ರಾರಂಭವಾಯಿತು, ಅಬ್ರಹಾಮನ ಕಾಲದಲ್ಲಿ ಅಂತ ಆಜ್ಞೆಗಳಿರ್ಲಿಲ್ಲ. ಈಗೇನಾದ್ರೂ ಆ ರೀತಿ ಮಾಡಿದ್ರೆ ಮಾತ್ರ ಲೋಕದವ್ರು ಹೇಳ್ದಂಗೆ ಚಟ್ಟ ಕಟ್ಟಬೇಕಾಯ್ತು ನಿಮ್ಮನ್ನ. ಯಾಮಾರಿ ಆದ್ರೆ ಮಾತ್ರ ಗ್ಯಾರಂಟಿ ಹೋಗ್ತೀರಾ. ನಾನಾದರೂ ಅಷ್ಟೆ ಹೋಗ್ತೀನಿ, ಯಾಮಾರಕ್ಕೆ ಹೋಗ್ಬೇಡಿ ಪ್ರಿಯರೇ. ಹಾಂ, ಜಾಗ್ರತೆ, ಹ್ಞೂ ಹುಷಾರಾಗಿ ಜೀವನ ಮಾಡೋಣ, ಪ್ರಾರ್ಥನೆ ಮಾಡ್ಕೊಳ್ಳೋಣ. ನಮ್ಮನ್ನು ಶಾಶ್ವತ ಪ್ರೇಮದಿಂದ ಪ್ರೀತಿಸಿದಂಥ ತಂದೆಯಾದ ದೇವರೇ, ನಿಮಗೆ ಸ್ತೋತ್ರಗಳು, ಕೃತಜ್ಞತೆಗಳು ತಂದೆ. ನಿಮ್ಮ ಮಾತುಗಳಲ್ಲಿರುವಂಥ, ನಿಮ್ಮ ವಾಕ್ಯದಲ್ಲಿರುವಂಥ ನಿಮ್ಮ ಆಲೋಚನೆಗಳನ್ನು ಕೆಲವೊಂದು ಹೇಳಿದ್ದೇನೆ ತಂದೆ, ಸಹಾಯ ಮಾಡಿ ತಂದೆ. ಯಾರ ಮಾತನ್ನು ಅನುಸರಿಸದೆ ನಿಮ್ಮ ವಾಕ್ಯಕ್ಕನುಸಾರವಾಗಿರುವಂಥವರ ಮಾತುಗಳನ್ನೇ ಅನುಸರಿಸುವಂತೆ ಸಹಾಯ ಮಾಡಿ. ಮತ್ತು ಹೆಚ್ಚಾದಂಥವರು ತಂದೆ ಸ್ತ್ರೀಯ ಮಾತನ್ನು ಕೇಳಿ ಸೇವಕರು ಕೂಡ ದಾರಿ ತಪ್ಪವರಾಗಿರ್ತಾರೆ, ಸಭೆಯಲ್ಲಿರುವಂಥ ವಿಶ್ವಾಸಿಗಳು ಕೂಡ ದಾರಿ ತಪ್ಪಿಯವರಾಗಿರ್ತಾರೆ ತಂದೆ. ಅನೇಕರಲ್ಲಿ ಬಲಹೀನತೆ ಇದೆ ತಂದೆ, ಅವರನ್ನು ಬಲಪಡಿಸು, ಸ್ಥಿರವಾಗಿ ನಿಲ್ಲಿಸು ತಂದೆ, ಕಾಪಾಡಿರಿ ತಂದೆ. ಸ್ತ್ರೀಯರದಾಗಿರ್ಬೋದು, ಪುರುಷರದಾಗಿರ್ಬೋದು, ಮಕ್ಕಳದಾಗಿರ್ಬೋದು, ಯಾರ ಮಾತನ್ನು ಕೇಳಿದ್ರು ಆ ಮಾತಲ್ಲಿ ನಿಮ್ಮ ವಾಕ್ಯಕ್ಕನುಸಾರವಾಗಿ ಇದ್ದರೆ ಮಾತ್ರ ಕೇಳುವಂತೆ ಸಹಾಯ ಮಾಡಿ. ಇಲ್ಲದಿದ್ದರೆ ಅದನ್ನು ತಿರಸ್ಕಾರ ಮಾಡುವಂಥ ಮನಸ್ಸನ್ನು, ಸ್ಥಿರತೆಯನ್ನು ನಮಗೆ ಕೊಟ್ಟು ನಡೆಸಿ ಕಾಪಾಡಬೇಕೆಂದು ಈ ಪ್ರಾರ್ಥನಾ ಮನವಿ ವಿಜ್ಞಾಪನೆಯನ್ನು ರಕ್ಷಕನಾದ ಕ್ರಿಸ್ತೇಸುವಿನಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿನಪ್ಪ ತಂದೆ, ಆಮೆನ್. ಎಲ್ಲ ದೇವಜನರಿಗೂ ಯೇಸು ಕ್ರಿಸ್ತನ ನಾಮದಲ್ಲಿ ಧನ್ಯವಾದಗಳು, ವಂದನೆಗಳು. Thank you.